ಸೀನಿಯರ್ ನಾಯಕರು, ನಾವ್ಯಾರು ಮೂಲೆ ಗುಂಪು, ನಾವೆಲ್ಲ ಹೊಸದಾಗಿ ರಾಜಕಾರಣಕ್ಕೆ ಬಂದಿರೋರು. ಇವತ್ತು ಕೂಡ ನಮ್ದೇನಿದ್ರೆ ಅವ್ರ ಮನೆ ಕುಡ್ಕೊಂಡು ಹೋಗ್ತೀವಿ. ಏನೋ ಅವ್ರ ಸಲಹೆ ಕೇಳಕ್ಕೆ ಅವ್ರ ಮನೆಗೆ ಹೋಗ್ತೀವಿ ನಾವು.
ಈಗಲೂ ಮೊನ್ನೆ ಕೂಡ ನಾನು ಇವರಿಬ್ರು
ರಮೇಶ್ ಕುಮಾರ್ ಅವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಕಳ್ಕೊಂಡಿರೋದು ಎಲ್ಲರಿಗೂ ನೋವಿದೆ. ಈ ಸರ್ಕಾರದಲ್ಲಿ ರಮೇಶ್ ಕುಮಾರ್ ಅವರು ಇರ್ಬೇಕಾಗಿತ್ತು. ಇದ್ದಿದ್ದ ಅದ್ ಲಾಭ ಶ್ರೀನಿವಾಸಪುರ ತಾಲೂಕಲ್ಲ, ಅದು ಅದು ನಮ್ಮ ಜಿಲ್ಲೆಗೆ ಇರ್ತಾ ಇತ್ತು, ರಾಜ್ಯಕ್ಕೆ ಇರ್ತಾ ಇತ್ತು. ಕಾರಣ ಏನೋ ಇರ್ಬೋದು, ಆದ್ರೆ ಅವರು ಮೂಲೆ ಗುಂಪಾಗಿಲ್ಲ, ಮನೇಲಿ ಇಟ್ಟಿಲ್ಲ ಕಾಂಗ್ರೆಸ್ ಪಾರ್ಟಿ.
ಮೇನ್
ಕಾಂಗ್ರೆಸ್ ಪಾರ್ಟಿ ಕೂಡ ಇವತ್ತು ಅವ್ರ ಸಲಹೆಗಳಂತಕ್ಕಂಥದ್ದೇ. ನಮ್ಮ ಜಿಲ್ಲೆಯಲ್ಲಿ ನಾವು ಕೂಡ, ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ, ರಮೇಶ್ ಕುಮಾರ್ ಅವರ ಸಲಹೆಗಳನ್ನ ಇವತ್ತು ಕೂಡ ಹೋಗಿ ಅವ್ರು ಎಲ್ಲೇ ಇದ್ದು ಅವ್ರು ಮಾತಾಡ್ಸ್ಕೊಂಡು ಸಲಹೆಯನ್ನ ತಗೊಂಡು ನಾವು ಮುಂದುವರಿಸ್ತಾ ಇದೀವಿ.
ಇಲ್ಲ, ಅವರೆಲ್ಲ ತಿರಸ್ಕರಿಸಿದ್ರು.
ಅದೆಲ್ಲ ಅದೆಲ್ಲ ಸರ್ಕಾರ ತ- ಹೈಕಮಾಂಡ್ ತಗೊಂಡಂತ ತೀರ್ಮಾನ ಅದು.
ಗ್ಯಾರಂಟಿ. ಹೌದೌದು, ಮುಖ್ಯಮಂತ್ರಿಗಳು ಸಂದರ್ಭ ಬಂದಾಗ ಅವ್ರ ಸಲಹೆ ತಗೊಳ್ತಾರೆ.
ಓಕೆನಾ?
ಬಹಳಷ್ಟು ಜನಕ್ಕೆ ಒಂದು ವ್ಯಥೆ ಇದೆ. ಅವರು ಸ್ಟ್ರೀಮ್ ಲೈನ್ ತರೋದಕ್ಕೆ, ಮುಖ್ಯವಾಹಿನಿ ತರೋದಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾರೆ?
ಅಲ್ಲಪ್ಪ, ಅವ್ರ ಸೀನಿಯರ್ ನಾಯಕರು, ನಾವ್ಯಾರು ಮೂಲೆ ಗುಂಪು, ನಾವೆಲ್ಲ ಹೊಸದಾಗಿ ರಾಜಕಾರಣಕ್ಕೆ ಬಂದಿರೋರು. ಇವತ್ತು ಕೂಡ ನಮ್ದೇನಿದ್ರೆ ಅವ್ರ ಮನೆ ಕುಡ್ಕೊಂಡು ಹೋಗ್ತೀವಿ. ಏನೋ ಅವ್ರ ಸಲಹೆ ಕೇಳಕ್ಕೆ ಅವ್ರ ಮನೆಗೆ ಹೋಗ್ತೀವಿ ನಾವು.
ಈಗಲೂ ಮೊನ್ನೆ ಕೂಡ ನಾನು ಇವರಿಬ್ರು
ರಮೇಶ್ ಕುಮಾರ್ ಅವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಕಳ್ಕೊಂಡಿರೋದು ಎಲ್ಲರಿಗೂ ನೋವಿದೆ. ಈ ಸರ್ಕಾರದಲ್ಲಿ ರಮೇಶ್ ಕುಮಾರ್ ಅವರು ಇರ್ಬೇಕಾಗಿತ್ತು. ಇದ್ದಿದ್ದ ಅದ್ ಲಾಭ ಶ್ರೀನಿವಾಸಪುರ ತಾಲೂಕಲ್ಲ, ಅದು ಅದು ನಮ್ಮ ಜಿಲ್ಲೆಗೆ ಇರ್ತಾ ಇತ್ತು, ರಾಜ್ಯಕ್ಕೆ ಇರ್ತಾ ಇತ್ತು. ಕಾರಣ ಏನೋ ಇರ್ಬೋದು, ಆದ್ರೆ ಅವರು ಮೂಲೆ ಗುಂಪಾಗಿಲ್ಲ, ಮನೇಲಿ ಇಟ್ಟಿಲ್ಲ ಕಾಂಗ್ರೆಸ್ ಪಾರ್ಟಿ.
ಮೇನ್
ಕಾಂಗ್ರೆಸ್ ಪಾರ್ಟಿ ಕೂಡ ಇವತ್ತು ಅವ್ರ ಸಲಹೆಗಳಂತಕ್ಕಂಥದ್ದೇ. ನಮ್ಮ ಜಿಲ್ಲೆಯಲ್ಲಿ ನಾವು ಕೂಡ, ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ, ರಮೇಶ್ ಕುಮಾರ್ ಅವರ ಸಲಹೆಗಳನ್ನ ಇವತ್ತು ಕೂಡ ಹೋಗಿ ಅವ್ರು ಎಲ್ಲೇ ಇದ್ದು ಅವ್ರು ಮಾತಾಡ್ಸ್ಕೊಂಡು ಸಲಹೆಯನ್ನ ತಗೊಂಡು ನಾವು ಮುಂದುವರಿಸ್ತಾ ಇದೀವಿ.
ಇಲ್ಲ, ಅವರೆಲ್ಲ ತಿರಸ್ಕರಿಸಿದ್ರು.
ಅದೆಲ್ಲ ಅದೆಲ್ಲ ಸರ್ಕಾರ ತ- ಹೈಕಮಾಂಡ್ ತಗೊಂಡಂತ ತೀರ್ಮಾನ ಅದು.
ಗ್ಯಾರಂಟಿ. ಹೌದೌದು, ಮುಖ್ಯಮಂತ್ರಿಗಳು ಸಂದರ್ಭ ಬಂದಾಗ ಅವ್ರ ಸಲಹೆ ತಗೊಳ್ತಾರೆ.
ಓಕೆನಾ?